ರಾಜ್ಯ ಅಬಕಾರಿ ಇಲಾಖೆಯ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪೂರ್ ಅವರ ಅರವತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಬೀದರ್ನ ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಅಖಿಲ ಕರ್ನಾಟಕ ಆರ್ ಬಿ ತಿಮ್ಮಾಪೂರ್ ಅಭಿಮಾನಿ ಬಳಗ ವತಿಯಿಂದ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮವನ್ನು ಬಹಳ ಅರ್ಥಪೂರ್ಣವಾಗಿ ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಕ್ಕೆ ಬ್ರಿಮ್ಸ್ನ ನಿರ್ದೇಶಕರಾದ ಶಿವಕುಮಾರ್ ಶೆಟ್ಕರ್ ಹಾಗೂ ಬೀದರ್ ಜಿಲ್ಲಾ ಶಸ್ತ್ರಚಿಕಿತ್ಸಕರಾದ ಮಹೇಶ್ ಬಿರಾದರ್ ಅವರು ಚಾಲನೆ ನೀಡಿದರು. ಈ ಕುರಿತಾಗಿ ಮಹೇಶ್ ಬಿರಾದರ್ ಅವರು ಮಾತನಾಡಿ, ಹಿರಿಯ ನಾಯಕರು, ಸಂಪುಟ ದರ್ಜೆ ಸಚಿವರು ಹಾಗೂ ಬಾಗಲಕೋಟೆ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪೂರ್ ಅವರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಇವತ್ತು ಅಭಿಮಾನಿ ಬಳಗದವರು ಬೀದರ್ ಆಸ್ಪತ್ರೆಯಲ್ಲಿ ಒಳ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ದು ನಿಜಕ್ಕೂ ಬಹಳ ಒಂದು ಖುಷಿಯ ಸಂಗತಿಯಾಗಿದೆ. ದೇವರು ಅವರಿಗೆ ಹೆಚ್ಚಿನ ಶ್ರೇಯೋ ಅಭಿವೃದ್ಧಿ ನೀಡಲಿ ಎಂದು ಈ ಮೂಲಕ ಹುಟ್ಟು ಹಬ್ಬದ ಶುಭವನ್ನು ಕೋರಿದರು. ಈ ಕುರಿತಾಗಿ ಯುವ ಮುಖಂಡರಾದ ಜಾಫರ್ ಕಡ್ಯಾಳ್, ವಿಜಯಕುಮಾರ್ ಹಿಪ್ಪಳಗಾಂವ್ ಹಾಗೂ ಶಿವಣ್ಣ ಹಿಪ್ಪಳಗಾಂವ್ ಅವರು ಮಾತನಾಡಿ, ಆರ್ ಬಿ ತಿಮ್ಮಾಪುರ್ ಅವರು ಸಮಾಜಕ್ಕಾಗಿ, ಸಮಾಜದ ಏಳಿಗೆಗಾಗಿ ನಿಸ್ವಾರ್ಥ ಮನೋಭಾವದಿಂದ ಹಗಲು ಇರುಳು ದುಡಿದಿದ್ದಾರೆ. ಒಳ ಮೀಸಲಾತಿ ಜಾರಿ ಆಗುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹುಬ್ಬಳ್ಳಿಯಲ್ಲಿ ಒಳ ಮೀಸಲಾತಿಗಾಗಿ ಅದೆಷ್ಟೋ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿದ್ದಾರೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಲ್ಲಿ ನಡೆದ ಸಮಾವೇಶಗಳಲ್ಲಿಯೂ ಕೂಡ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಬೆಳಕು ಚೆಲ್ಲಿದ ಕೀರ್ತಿ ಆರ್ ಬಿ ತಿಮ್ಮಾಪುರ್ ಅವರಿಗೆ ಸಲ್ಲುತ್ತದೆ ಎಂದರು. ಹಾಗಾಗಿ ಅವರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದರೂ ಕೂಡ ಕಮ್ಮಿನೇ. ದೇವರು ಅವರಿಗೆ ಆಯು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಈ ಮೂಲಕ ಅವರಿಗೆ ಹುಟ್ಟುಹಬ್ಬದ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ದಯಾ ಕಡ್ಯಾಳ, ಜೀವನ ರಿಕ್ಕೆ, ವಿಜಯಕುಮಾರ್ ಕಡ್ಯಾಳ್, ಸಾಲೋಮನ್ ಮನ್ನಳ್ಳಿ, ಪವನ್ ಕುಮಾರ್ ಕಾಮಿನಿ, ಸುರೇಶ್ ಹಿಪ್ಪಳಗಾಂವ್, ಸ್ವಾಮಿದಾಸ್ ಕಡ್ಯಾಳ್, ಸೋನು ಗೋಡಂಪಳ್ಳಿಕರ್, ಬೀರಪ್ಪ ಹಿಪ್ಪಳಗಾಂವ್, ಶಾದ್ರಕ್ ಹಿಪ್ಪಳಗಾಂವ್, ರಾಜ್ಕುಮಾರ್ ಶಹಾಪುರ್, ಅಮರ್ ಸೇರಿದಂತೆ ಇನ್ನಿತರರು ಇದ್ದರು.
ಏಯ್ ವಿಚಾರ.
ನೀವು ಎತ್ಕೊಂಡು ಬರ್ರಿ, ನಡೀತಲ್ಲ, ಮುಗೀತಲ್ಲ. ಹಾಂ ಹಾಂ, ನಿಮಿಷ.
ಇವತ್ತಿನ ದಿವಸ ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇಂದು ಬೀದರ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳಿಗೆ ಹಣ್ಣು ಹಂಪಲು ಕ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿರ್ತ ಭಾಗಿಯಾಗಿರ್ತಕ್ಕಂಥ ಯುವ ನಾಯಕರಾದಂಥ ಜಾಫರ್ ರಾಜ್ ಕಡ್ಯಾಳ್ ಅವರೇ, ಶಿವಣ್ಣ ಹಿಪ್ಪಳಗಾಂವ್ ಅವರೇ, ನಮ್ಮ ಜೂನಿಯರ್ ಕಡ್ಯಾಳ್ ಅವರೇ ಹಾಗೂ ಸ ಎಲ್ಲ ಸಂಘಟನಾಕಾರರೇ, ಇವತ್ತಿನ ದಿವಸ ನಾವು ಈ ಒಂದು ಬರ್ತಡೇ ಯಾಕೆ ಆಚರಿಸ್ತಾ ಇದೀವಿ ಅಂದರೆ, ಸನ್ಮಾನ್ಯ ಆರ್ ಬಿ ತಿಮ್ಮಾಪುರವರು ಸಮಾಜಕ್ಕಾಗಿ, ಸಮಾಜದ ಏಳಿಗೆಗಾಗಿ ಹಗಲಿರುಳು ದುಡಿದ ದುಡಿದಿರ್ತಕ್ಕಂಥವ್ರು ಹಾಗೂ ಒಳ ಮೀಸಲಾತಿ ಜಾರಿಯಾಗುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಹುಬ್ಬಳ್ಳಿಯಲ್ಲಿ ನಡೆದಂಥ ದೊಡ್ಡ ದೊಡ್ಡ ಸಮಾವೇಶಗಳನ್ನು ಮಾಡಿ ಒಳ ಮೀಸಲಾತಿಯ ಕುರಿತು ರಾಜ್ಯದಂತ ಅಲ್ಲ ಅಲ್ಲದೇ ದೇಶದಾದ್ಯಂತ ಒಂದು ಒಳ ಮೀಸಲಾತಿಯ ಕುರಿತು ಒಂದು ಬೆಳಕನ್ನು ಚೆಲ್ಲಿರ್ತಕ್ಕಂಥ ಕೀರ್ತಿ ಯಾರಿಗಾದ್ರೂ ಸಲ್ಲುತ್ತ ಅಂದ್ರೆ ಅದು ಸನ್ಮಾನ್ಯ ಆರ್ ಬಿ ತಿಮ್ಮಾಪುರ ಅವ್ರಿಗೆ ಸಲ್ತದ. ಹಾಗಾಗಿ ಆ ಒಂದು ಉದ್ದೇಶದಿಂದ ಎಲ್ಲ ಸಮಾಜದ ಯುವಕರು, ಹಿರಿಯರು ಎಲ್ಲರೂ ಸೇರಿ ಇವತ್ತಿನ ದಿವಸ ಅವರು ಜನ್ಮದಿನದ ಅಂಗ ಅಂಗವಾಗಿ ಹಣ್ಣು ಹಂಪಲ ಕಾರ್ಯಕ್ರಮ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಎಷ್ಟನೇದು? ಅರವತ್ತ ಎರಡನೇದು.
ಆರ್ ಬಿ ತಿಮ್ಮಾಪುರ್ ಅವರ ಸಂಪುಟ ದರ್ಜೆ ಸಚಿವರು ಹಾಗೂ ಅಬಕಾರಿ ಸಚಿವರು ಮತ್ತು ಬಾಗಲಕೋಟೆ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಹಿರಿಯ ನಾಯಕರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಆರ್ ಬಿ ತಿಮ್ಮಾಪುರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ತಮ್ಮೆಲ್ಲರಿಗೂ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಅವರ ಅಭಿಮಾನಿ ಬಳಗದ ವತಿಯಿಂದ ಇವತ್ತು ನಮ್ಮ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಒಂದು ಹಣ್ಣು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಜೊತೆಗೆ ಆರ್ ಬಿ ತಿಮ್ಮಾಪುರ್ ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡಲಿ, ಅವರು ಇದೇ ರೀತಿ ಇನ್ನೂ ಒಂದು ಸಮಾಜದ ಏಳಿಗೆಗಾಗಿ ಮತ್ತು ನಾಡಿನ ಏಳಿಗೆಗಾಗಿ ಸದಾ ಅವರು ಶ್ರಮ ವಹಿಸಲಿ, ಅವರಿಗೆ ಆ ದೇವರು ಇನ್ನೂ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸುತ್ತಾ ನಾನು ನಾಲ್ಕು ಮಾತು ಮುಗಿಸ್ತೀನಿ.
ಆರ್ ಬಿ ತಿಮ್ಮಾಪುರ್ ಅಭಿಮಾನಿ ಬಳಗದ ವತಿಯಿಂದ ಇಂದು ಆರ್ ಬಿ ತಿಮ್ಮಾಪುರ್ ಸಾಹೇಬ್ರ ಜನ್ಮ ಅರವತ್ತೆರಡನೇ ಜನ್ಮ ಜನ್ ಜನ್ಮದಿನದಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ಬಡ ರೋಗಿಗಳಿಗೆ ಹಣ್ಣು ಹಂಪಲ ಮುಖ ವಿತರಣೆ ಮಾಡುವ ಮುಖಾಂತರ ಈ ಕ ಅವರಿಗೆ ದೇವರು ಒಳ್ಳೆಯ ಆಯುಷ್ಯು ಆರೋಗ್ಯ ಕೊಡಲಿ ಮತ್ತು ಇನ್ನೂ ರಾಜಕೀಯದಲ್ಲಿ ಬೆಳೆಯುವಂತೆ ಅವಕಾಶಗಳು ಇನ್ನೂ ಹೆಚ್ಚಿಗೆ ಕೊಡಲಿ ಅಂತ ಹಾರೈಸಿ ನಂದೆರಡು ಮಾತು.
ಕರ್ನಾಟಕ ಸರ್ಕಾರದ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ ಸಾಹೇಬ್ರವರ ಅರವತ್ತೆರಡನೇ ಹುಟ್ಟುಹಬ್ಬದ ನಿಮಿತ್ತ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಕಾರ್ಯಕ್ರಮದಲ್ಲಿ ಯುವ ಮುಖಂಡರಾದ ಕಾಡು ಆ, ಆ, ಜಾಫರ್ ಕಡ್ಯಾಳ್, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ವಿಜಯಕುಮಾರ್ ಹಾಗೂ ದಯಾ ಕಡ್ಯಾಳ್, ಜೀವನ್ ರಿಕ್ಕಿ ಅವರು ಉಪಸ್ಥಿತರಿದ್ದಾರೆ. ಅವರು ಇನ್ನೂ ಅವರಿಗೆ ದೇವರು ಒಳ್ಳೆ ಆಯುಷ್ಯ ಆರೋಗ್ಯ ಕೊಟ್ಟು ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೇಕಂತೇಳಿ ನಮ್ಮೆಲ್ಲ ಸಮಾಜದ ಆಸೆ ಇದೆ. ಹಾಗಾಗಿ ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.